ನಮಸ್ಕಾರ ಸ್ನೇಹಿತರೆ, ಒಂದ್ ಸಣ್ಣ ಕತೆ. ಇದು ಶ್ರೀ ರಾಮಕೃಷ್ಣ ಪರಮಹಂಸರ ದೃಷ್ಟಾಂತ ಕತೆಗಳಲ್ಲಿ ಒಂದು. ಒಂದು ಊರು, ಅವರಲ್ಲಿ ಒಬ್ಬ ಗುರು ಮತ್ತೆ ಒಬ್ಬ ಶಿಷ್ಯ. ಈ ಶಿಷ್ಯಂಗೆ ಗುರುವಿನ ಬಗ್ಗೆ ಅಪಾರವಾದಂತ ನಂಬಿಕೆ. ಗುರು ಸೇವೆ ಮಾಡ್ತಾ ಇರ್ತಾನೆ. ಒಂದ್ಸರಿ ಗುರು ಶಿಷ್ಯ ಇಬ್ರು ಒಂದ್ ನದಿ ದಡಕ್ಕೆ ಹೋಗ್ತಾರೆ. ನದಿ ದಡಕ್ಕೆ ಹೋದ್ರೆ ಈ ಶಿಷ್ಯ ಏನ್ ಮಾಡ್ತಾನೆ, ಕಣ್ಮುಚ್ಕೊಂಡು ಗುರುಗಳ ಹೆಸರು ಹೇಳ್ಕೊಂತ ಗುರುಗಳ ಹೆಸರು ಹೇಳ್ಕೊಂತ ನದಿ ನೀರ್ ಮೇಲೆ ನಡ್ಕೊಂಡು ಹೋಗ್ಬಿಡ್ತಾನೆ ಸರಾಗವಾಗಿ. ಅಷ್ಟು ಆಳವಾದ ನದಿ, ಆದ್ರೆ ಇವನು ಗುರುಗಳ ಹೆಸರು ಹೇಳ್ತಾ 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 ಭಕ್ತಿಯಿಂದ ನಡ್ಕೊಂಡೇ ಹೋಗ್ಬಿಟ್ಟ ಆಚೆ ದಡಕ್ಕೆ. ಗುರುಗಳು ಇದನ್ನು ಗಮನಿಸಿದ್ರು. ಗಮನಿಸಿಗೆ ಅವ್ರಿಗೆ ಬಹಳ ಖುಷಿ ಆಯ್ತು. ನೋಡ್ದ, ನನ್ ಶಿಷ್ಯ ನನ್ ಮೇಲೆ ನಂಬಿಕೆ ಇಟ್ಕೊಂಡು ಹೆಂಗ್ ನಡ್ದ. ಈಗ ಬರೀ ನನ್ನ ಹೆಸರು ಹೇಳಿದ್ದಕ್ಕೆ ಶಿಷ್ಯಂಗೆ ಇಷ್ಟೊಂದು ಶಕ್ತಿ ಬರ್ಬೇಕು ಅಂದ್ರೆ ಇನ್ನು ನನಗೆ ಶಕ್ತಿ ಇರ್ಬೇಕು, ಕರೆಕ್ಟ್ ಅಲ್ಲ? ಅವ್ನ್ ಬರೀ ನನ್ನ ಹೆಸರು ಹೇಳ್ಕೊಂಡು ನಡ್ಕೊಂಡು ಹೋದ ಅಷ್ಟೇ, ನನಗಿನ್ನೇ ಶಕ್ತಿ ಇರ್ಬೇಕು. ಸರಿ, ಗುರುಗಳು ಏನ್ ಮಾಡಿದ್ರು, ಕೈಗೆ ಏನೋ ಮುಕ್ಕೊಳ್ಳಿಲ್ಲ, ಸೀದಾ ನದಿ ಹತ್ರ ಹೋದ್ರು. ನದಿ ಹತ್ರ ಹೋಗಿ ನಾನು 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 ಅಂತ, ಯಾಕೆಂದ್ರೆ ಅವ್ರ ಹೆಸರು ತಾನೆ ಅನ್ಕೊಂಡು ಮುಂದಕ್ಕೆ ಹೋದ್ರು. ಮುಂದಕ್ಕೆ ಹೋಗಿ ಮುಳುಗೋದ್ರು ಅಷ್ಟೇ ನದಿನಲ್ಲಿ. ಇಷ್ಟೇ ಕತೆ ಹೇಳಿದ್ದು ಶ್ರೀ ರಾಮಕೃಷ್ಣ ಪರಮಹಂಸರು. ಅವ್ರು ಹೇಳ್ತಾರೆ, ನಂಬಿಕೆಗೆ ಇಷ್ಟೊಂದು ಶಕ್ತಿ ಇದೆ, ಆದ್ರೆ ಅಹಂಕಾರ ಇಷ್ಟೊಂದು ಕೆಟ್ಟದಾಗಿರುತ್ತೆ. ಆ ಗುರುಗಳಲ್ಲಿ ಶಕ್ತಿ ಇತ್ತೋ ಇಲ್ವೋ ಬೇರೆ ಪ್ರಶ್ನೆ, ಆದರೆ ಆ ಶಿಷ್ಯನಿಗೆ ಆ ಗುರುಗಳ ಮೇಲೆ ಇದ್ದಂತ ನಂಬಿಕೆಗೆ ಅಷ್ಟೊಂದು ಶಕ್ತಿ ಇದೆ. ಆದ್ರಿಂದ ಅದನ್ನ ಅವನು ಸರಾಗವಾಗಿ ನೀರ್ ಮೇಲೆ ನಡ್ಕೊಂಡು ಹೋಗಕ್ ಶುರು ಮಾಡ್ದ. ಗುರುಗಳಿಗೆ ಆ ಶಕ್ತಿ ಇದೆಯೋ ಇಲ್ವೋ ಗೊತ್ತಿಲ್ಲ, ಅವ್ರು ನಾನು ನಾನು ಅಂದ್ರು ಅಹಂಕಾರ ಮುಳುಗೋಯ್ತು ಇಷ್ಟೇ. ಸ್ನೇಹಿತರೆ, ಎಷ್ಟೊಂದು ಸುಂದರವಾಗಿದೆ ನೋಡಿ. ಆದ್ರಿಂದ ನಾವು ಎಲ್ಲ ಬದುಕ್ತಾ ಇರೋದು ಯಾವುದೋ ಒಂದು ನಂಬಿಕೆ ಮೇಲೆ ಅಲ್ವಾ? ಯಾವ್ದಾದ್ರೂ ಒಂದ್ರ ಮೇಲೆ ನಂಬಿಕೆ ಇರ್ಲಿ, ಅದು ಒಂದು ದೇವ್ರ ಮೇಲೆ ನಂಬಿಕೆ ಇದೆಯೋ, ಒಂದು ವಿಗ್ರಹದ ಮೇಲೆ ನಂಬಿಕೆ ಇದೆಯೋ, ಒಬ್ಬ ಮನುಷ್ಯನ ಮೇಲೆ ನಂಬಿಕೆ ಇದೆಯೋ, ಒಂದು ವಸ್ತು ಮೇಲೆ, ಯಾವ್ದೋ ಒಂದ್ರ ಮೇಲೆ ನಂಬಿಕೆ ಇಡಿ. ಆ ನಂಬಿಕೆ ನಮ್ಮನ್ನು ಕಾಪಾಡತ್ತೆ ಅಲ್ವಾ? ಆ ವಸ್ತು, ಆ ಮನುಷ್ಯ, ಆ ವಿಗ್ರಹ ನಮ್ಮನ್ನು ಕಾಪಾಡದೆ ಇರಬಹುದು, ಆದರೆ ಅದರ ಮೇಲಿರುವ ನಮ್ಮ ನಂಬಿಕೆ ನಮ್ಮನ್ನ ಖಂಡಿತ ಕಾಪಾಡುತ್ತೆ ಅಲ್ವಾ? ಆದ್ರಿಂದ ನಂಬಿಕೆ ಇರ್ಲಿ, ಅಹಂಕಾರ ಯಾವಾಗ್ಲೂ ಇಲ್ಲದೆ ಇರ್ಲಿ ಅಲ್ವಾ ಸ್ನೇಹಿತರೆ? Thank you so much for listening. Thank you.